ವಿಶ್ರಾಂತಿ ಮಾಡೋದಕ್ಕೆ ಅಲ್ಲಿ ಮೋಜಿಗೋಸ್ಕರ ಅವ್ರು ಇಟ್ಕೊಂಡಿದ್ರು ಒಂದು ಕಾಲದಲ್ಲಿ. ಅದಾದ ಮೇಲೆ ಟಿಪ್ಪು ಸುಲ್ತಾನ್ ಅವರು ಯುದ್ಧದ ಕುದುರೆಗಳನ್ನು ಸಾಕೋಕ್ಕೋಸ್ಕರ ಇಟ್ಕೊಂಡಿದ್ರು. ಅದಾದ ಮೇಲೆ ನಿರಂತರವಾಗಿ ಒಳ್ಳೆ ತಳಿ, ಏಷ್ಯಾದಲ್ಲಿ ಎರಡನೇ ಜಾಗ ಇದು ಕುದುರೆ ತಳಿಯಲ್ಲಿ ಬೆಸ್ಟು ವಾತಾವರಣ ಇರ್ತಕ್ಕಂಥ ಜಾಗ. ಅದನ್ನ ಉಳಿಸ್ಕೊಳ್ಬೇಕಾದ್ದು ನಮ್ಮ ಕರ್ತವ್ಯ. ಅದಕ್ಕೆ ಯಾರಿಗೂ ಯೋಚನೆ ಬರಲಿಲ್ಲ. ನೋಡಿ, ಬಹಳ ದುಃಖ ಆಗ್ತಾ ಇದೆ. ಈ ಎಲ್ಲ ಒಂದ್ ಕಡೆ 421 ಎಕರೆ ಜಮೀನಿಗೆ ಕುಣಗಲ್ನವ್ರು ಯಾರು ಬಿಲ್ಡಿಂಗ್ ಕಟ್ಕೊಡಿ, ಮನೆ ಕಟ್ಕೊಡಿ, ಆಸ್ತಿ ಮಾಡಿ, ಮಲ್ಟಿ ಸ್ಟೋರ್ ಕಟ್ಲಿದ್ದು ಯಾರಾದ್ರೂ ಕೇಳಿದ್ದೀರಾ? ಇಲ್ಲ ಅರ್ಥ. ಅದನ್ನು ಕಬಳಿಸೋದಕ್ಕೆ ಹುನ್ನಾರ ಯಾರು ಅಂತ ನಾನು ಹೇಳಲ್ಲ, ಗೊತ್ತಿರುತ್ತೆ ನಿಮಗೆ. ಆದರೆ ನಾನು ನೇರವಾಗಿ ಆಪಾದನೆ ಮಾಡೋದು ಸರ್ಕಾರ ಮತ್ತು ಮುಖ್ಯಮಂತ್ರಿಗಳನ್ನ. ಮುಖ್ಯಮಂತ್ರಿಗಳೇ, ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ಬಂದಂಥವರು, ಸಾರ್ವಜನಿಕರ ಆಸ್ತಿ ಪೋಲಾಗೋದಕ್ಕೆ ನೀವು ಬಿಡೋದೇ ಆದರೆ ನಿಮ್ಮನ್ನು ಸಿದ್ದರಾಮಯ್ಯನವರು ಅಂತ ನಾವು ಕರೆಯೋದಕ್ಕೆ ಸಾಧ್ಯ ಇದೆಯಾ? ಅದಕ್ಕೆ ಇವಾಗ ಗೊತ್ತಿದೆಯೋ ಗೊತ್ತಿಲ್ವೋ, ದಯಮಾಡಿ ಇದನ್ನು ತಡೀರಿ. ಏನು ಮಾಡಿದ್ದಾರೆ? ಆ ಹುನ್ನಾರ ಮಾಡಿಕೊಂಡು ಬೈರ್ತಿ ಸುರೇಶ್ ಅನ್ನೋರು ಒಂದು ಇಂಟಿಗ್ರೇಷನ್ ಟೌನ್ಶಿಪ್ಗೆ ಅನೌನ್ಸ್ ಮಾಡಿದ್ದಾರೆ. ಹೈಯರ್ ಅಥಾರಿಟೀಸ್ ಜೊತೆ ಚರ್ಚೆನೂ ಮಾಡಿದ್ದಾರೆ. ಈಗ ಹೆದರಿಕೆಯಿಂದ ಇಲ್ಲ ಅಂತಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಭಾವನಾತ್ಮಕವಾದ ಸಂಬಂಧ ಇದೆ ಕುಣಿಗಲ್ಗೆ. ಯಾವ ಥರ ಮೂಡಲ್ kunigal ಕೆರೆ ಅನ್ನೋ ಒಂದು ಹಾಡು, ಆ ಹಾಡಿನ ಜೊತೆಯಲ್ಲಿ ಆ ಮೂಡಲ್ kunigal ಕೆರೆ ಹೇಗೆ ನಮಗೆ ಪ್ರಾಶಸ್ತ್ಯೋ ಹಾಗೆ ಕುದುರೆ ಸ್ಟಡ್ ಫಾರಮು ಅಷ್ಟೇ ಪ್ರಾಶಸ್ತ್ಯವಾಗಿರ್ತಕ್ಕಂಥ ಜಾಗ. ಆ ದೃಷ್ಟಿಯಿಂದ.